ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಅನ್ನ ತೋರ್ಪಡಿಸ್ಕೊಡ್ತಾ ಇದ್ದಾರೆ. ಸಂತೋಷ. ಜೋರಾದ ಚಪ್ಪಾಳೆ ಬರಲಿ ಆಟಗಾರನಿಗೆ.
ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೇಳಿ. ಆಡೆ ಬಾಂಡು.
ಜ್ಯೋತಿ
ಗಾರ್ಲ್ಯಾಂಡ್ ಕೊಡಿ.
ಮತ್ತೆ ಬೀಸುವ ಪ್ರಯತ್ನ,
ಎಲ್ಲ ಆಯ್ತಪ್ಪ.
ಒಳ್ಳೆ ಸೂಪರ್ ಕ್ಯಾಚ್ ಅನ್ನು ಪಡ್ಕೊಳ್ತಾ ಇದ್ದಾರೆ ಶಂಕರ್ ವಿಕ್ಟರಿ. ಯಾವ ಈ ಒಂದು ತಂಡದಲ್ಲಿ ಒಂದು ಲಕ್ಷದ ಆಟಗಾರ ಕಿಶೋರ್,
ಒಂಚೂರು ಸೈಡ್ ಬನ್ನಿ, ಫೋಟೋ.
ಹಾ, ಇಟ್ಕೊಳ್ಳಿ ಹಂಗೆ.
ಶನಿವಾರದ ಪಂದ್ಯಾಕೂಟಗಳು ಸಾಗಿ ಬರ್ತಾ ಇದೆ ಬಾಲಾಜಿ ಪಕ್ಕ ಪಕ್ಕದ ಮೈದಾನದಲ್ಲಿ.
ಮುಂದೆ ಬನ್ನಿ.
ಮತ್ತೆ ಯಾಮ ಶಟಲ್ ಇದೀಗ ಚೆನ್ನಾಗಿ
ಅಣ್ಣ, ಫಸ್ಟ್ ನೀವು ಹೇಳ್ಬಿಡಿ, ಎಲ್ಲರದ್ದು ಹೆಸರು ಹೇಳ್ಬಿಡಿ, ಮತ್ತೆ ಅವ್ರು ಮಾತಾಡ್ತಾರೆ. ಯಾರ ಭಾಗವಹಿಸಿದ್ದಾರೆ ಈ- ಈ ಕಾರ್ಯಕ್ರಮಕ್ಕೆ?
ಏಳು ಆಟಗಳ ಪೂರೈಕೆಯನ್ನು ಸಹ ಮಾಡಿಕೊಡ್ತಾ ಇದ್ದಾರೆ.
ಓಕೆನಾ?
ಈ ಒಂದು ವನ್ನಿ ಕಪ್ ಕಾರ್ಯಕ್ರಮಕ್ಕೆ ನಿನ್ನೆ ಉದ್ಘಾಟನೆ ಆಗಿದೆ. ಇವತ್ತು ಎರಡನೇ ದಿವಸ. ಇವತ್ತು ನಮ್ಮ ಸಮಾಜದ ನಾಯಕರು ಹಾಗೂ ನಮ್ಮೆಲ್ಲ ಅಚ್ಚುಮೆಚ್ಚಿನ ನಾಯಕರು, ವಿಧಾನ ಪರಿಷತ್ತಿನ ಸದಸ್ಯರು ಪಿ ಆರ್ ರಮೇಶ್ ಅಣ್ಣ ಅವರು ಬಂದಿದ್ದಾರೆ.
ಮೈಟಿ ಕೃಷ್ಣ,
ಅವ್ರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಮುಳಬಾಗಿಲು ಪರವಾಗಿ. ಅದೇ ರೀತಿಯಾಗಿ
ಒಂದು ಓವರ್ಗಳ ಮುಕ್ತಾಯಕ್ಕೆ ತಂಡದ ಮೊತ್ತ
ಬಂದಿದ್ದಾರೆ, ಪಲ್ಲವಿ ಮಣಿಯವರು ಬಂದಿದ್ದಾರೆ, ಗೌಡರು ಬಂದಿದ್ದಾರೆ, ಚಿಕ್ಕಮನೆಯಪ್ಪನವರು ಗೌಡರು ಬಂದಿದ್ದಾರೆ. ಮತ್ತೆ ಎಲ್ಲ ನಮ್ಮ ಜಿಲ್ಲಾ ಟೀಮ್ ಎಲ್ಲ ಬಂದಿದೆ.
ಒಂದು ಓವರ್ಗಳ ಮುಕ್ತಾಯಕ್ಕೆ ತಂಡದ ಮೊತ್ತ ಏಳು ಸೆವೆನ್.
ಮಟ್ಟದಲ್ಲಿ ಅಥವಾ ಕೋಲಾರ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಮುಳಬಾಗಿಲಿನಲ್ಲಿ ಒಂದು ಒಳ್ಳೆಯ ಆಟ, ಅಂದರೆ ಕ್ರಿಕೆಟ್ ಆಟದ
ಅಮೀನ್ ಎಸ್ಗಾರಿಕೆಯಲ್ಲಿ
ಬಹಳ ಸಂತೋಷ. ಅದರಲ್ಲೂ ನಮ್ಮ
ಅಮೀನ್ ಎಸೆದ ಚೆಂಡು ಓಟ್ಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಡಾಟ್ ಬಾಲ್ ಸೇರ್ಪಡೆ. ದಾಡು ಚೆಂಡಿನ ಸಂಪರ್ಕ ಹೊಂದಾಣಿಕೆ ಕಂಡುಕೊಳ್ತಾ ಇಲ್ಲ. ಚುಕ್ಕಿ ಎಸೆತ ಸೇರ್ಪಡೆ ಅಂಕಪಟ್ಟಿಯಲ್ಲಿ.
ವಿಷಯಗಳನ್ನ ಆಹ್ವಾನಿಸಿ ಈ ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ.
ಒಂದು ಓವರ್ಗಳ ಮುಕ್ತಾಯ ತಂಡದ ಮೊತ್ತ ಏಳು.
ಇದು ಒಂದು ಒಳ್ಳೆಯ
ಎರಡನೇ ಓವರ್ನ ಚಾಲ್ತಿಯಲ್ಲಿ ಎರಡನೇ ಎಸೆತಕ್ಕಾಗಿ ಮತ್ತೆ ಅಮೀನ್ ಸ್ಟ್ರೈಕಲ್ಲಿ ಗೌತಮ.
ತಿಗಳರು ಅಥವಾ ಮೀಸಲು
ಗೌತಮ್ ಎಸೆದಂತ ಚೆಂಡು ವಾಟ್ಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ ಅಮೀನ್.
ದೈಹಿಕವಾಗಿ ಮತ್ತು ಅವರ ದೈಹಿಕವಾದಂಥ ಪ್ರದರ್ಶನವನ್ನು ಮಾಡೋದು, ಆಟದಲ್ಲೂ ಮುಂದಿದ್ದಾರೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದಾರೆ.
ಪಿಡಿಕೆ ಸ್ಮ್ಯಾಶರ್ಸ್ ನ
ಸೊ ಹಾಗಾಗಿ ಆ, ಮಕ್ಕಳು ಯಾವತ್ತೂ ಆಟದಲ್ಲಿ ಜಾಸ್ತಿ ಇದ್ದರು ಇದ್ದು ಆಟದಲ್ಲೂ ಮುಂದೆ ಇರಬೇಕು.
ಟ್ರಂಪ್ ಕಾರ್ಡ್ ಆಟಗಾರ ಗೌತಮ್.
ಸೊ ಹಾಗಾಗಿ ಇದನ್ನು ನಮ್ಮ ಧ್ವನಿ
ಮತ್ತೆ ಅಮೀನ್ ಎಸೆದಂತ ಚೆಂಡು ತನ್ಮೂಲಕವಾಗಿ
ತೋರಿಸ್ಕೊಡಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ, ಒಳಿತಾಗಲಿ. ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಮುಖಂಡರು, ತಾಲೂಕು ಮತ್ತು ಆ, ಜಿಲ್ಲೆಯ ಮುಖಂಡರುಗಳೆಲ್ಲ ತಿಗಳ ಜನಾಂಗದವರು ಸೇರಿದ್ದಾರೆ.
ಕಲಪೆಯ ಕ್ಷೇತ್ರ ಕೆಲಸ ಮಾಡ್ತಾ ಇದ್ದಾರೆ ನರಸಿಂಹ. ಇದರೊಂದಿಗೆ ಬೌಂಡ್ರಿ ಸಹ ಬರ್ತಾ ಇದೆ.
ಅವರೆಲ್ಲ ಅಭಿನಂದನೆಗಳು ಮತ್ತು ಕೃತಜ್ಞತೆ.
ಯಾರು ಮಾತಾಡ್ತಾರೆ?
ತಿಗಳ ಸಮನ್ವಯ ಸಮಿತಿ ವತಿಯಿಂದ ಪದಾಧಿಕಾರಿಗಳನ್ನ ಅನೌನ್ಸ್ ಮಾಡಿದ್ದೀವಿ. ಇದೇ ದಿನ ನಮ್ಮ ರಾಜ್ಯದ ನಾಯಕರಾಗಿದ್ದ ಶ್ರೀ ಸನ್ಮಾನ್ಯ ಶ್ರೀ ಪಿ ಆರ್ ರಮೇಶ್ ಅವರು ಆಗಮಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲ ತಾಲೂಕಿನ ತಿಗಳ ಕಪ್ ಅಂತ ಹೇಳ್ಬಿಟ್ಟು ನಮ್ಮ ಯುವಕರು ಏನು ಮಾಡಿದ್ದಾರೆ, ಬನ್ನಿ ಕಪ್ ಬನ್ನಿ ಕಪ್ ಅಂತೇಳಿ ತಿಗಳ ಸಮುದಾಯದವರು ಸೇರಿ ತಿಗಳ ಕ್ಷತ್ರಿಯ ಕಪ್ ಅಂತ ಹೇಳಿ ಒಂದು ಹೊಸದಾಗಿ ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಮುಳುಬಾಗಿಲಲ್ಲಿ ನಮ್ಮ ಸಮುದಾಯದ ಯುವಕರು ಮಾಡಿರ್ತಕ್ಕಂಥದ್ದು ತುಂಬ ಹೆಮ್ಮೆಯಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಮೊದಲು ನಾನು ನಮ್ಮ ಸಮುದಾಯದ ಯುವಕರು ಮತ್ತು ಅದಕ್ಕೆ ಸಹಕರಿಸಿದ ಎಲ್ರಿಗೂ ನಾನು ಮೊದಲನೇದಾಗಿ ನಮ್ಮ ಸಮನ್ವಯ ಸಮಿತಿಯ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಎರಡನೇದು ಏನು, ಎಲ್ಲರೂ ಕ್ರಿಕೆಟ್ ಮ್ಯಾಚ್ಗಳನ್ನ ಆಯ್ಕೆ ಮಾಡ್ತಾ ಇದ್ರು, ಸೆಲೆಕ್ಟ್ ಮಾಡ್ತಿದ್ರು, ಆದರೆ ನಮ್ಮ ಸಮುದಾಯ ಇದು ಮಾಡಿರಲಿಲ್ಲ. ಹಾಗಾಗಿ ಇವರು ಈ ರಾಜ್ಯದಲ್ಲಿ ನಮ್ಮ ಸಮುದಾಯದ ಇತರ ಯುವಕರಿಗೆ ಮಾದರಿ ಆಗಲಿ ಅಂತ ಹೇಳ್ತಾ ಈ ಒಂದು ಆಟಪಾಠಗಳು ನಿರಂತರವಾಗಿ ನಿಲ್ಲಲಿ. ಯಾಕೆಂತ ಹೇಳಿದ್ರೆ always a sound body is a sound mind ಅಂತ ಹೇಳಿ, ಒಳ್ಳೆ ಆರೋಗ್ಯ ಇದ್ರೆ ಒಳ್ಳೆ ಮನಸ್ಸಿರ್ತದೆ. ತನ್ನ ಮೂಲಕ ಅವ್ರ ಗುರಿ ಏನಿದೆ ವಿದ್ಯಾಭಿವೃದ್ಧಿ ಅವ್ರು ಸಾಧನೆ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ. ಇದಕ್ಕೆ ಎಲ್ಲ ರೀತಿಯ ಸಹಕಾರ ನಮ್ಮ ವೆಂಕಟೇಶ್ವರ ಸಾರಥ್ಯದಲ್ಲಿ, ಪಲ್ಲವಿಮಣಿಯವರ ಸಾರಥ್ಯದಲ್ಲಿ, ನಮ್ಮ ಪಿ ಆರ್ ರಮೇಶ್ ಅವರ ನಾಯಕತ್ವದಲ್ಲಿ ನಮ್ಮ ಜಿಲ್ಲೆಯಿಂದ ಎಲ್ಲ ರೀತಿಯಲ್ಲ ಮುಂದಕ್ಕೆ ನಾವು ಸಹ ನಿಮ್ಮ ಜೊತೆ ಸೇರಿಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಈ ಥರ ಯುವಕರು ಮುಂದೆ ಇನ್ನೂ ಬಂದು ಈ ಸಮುದಾಯಗಳನ್ನು ಕಟ್ಟಬೇಕು, ವರ್ಷ ವರ್ಷ ಪ್ರತಿ ವರ್ಷ ಮಾಡಬೇಕು. ನಾವು ಸಹ ಎಲ್ಲ ರೀತಿಯಲ್ಲೂ ನಿಮ್ಮಲ್ಲಿ ಸಕ್ರಿಯ ಪಾಲ್ಗೊಳ್ತೀವಿ ಅಂತ ಹೇಳ್ತಾ, ಎಲ್ಲ ಬಂದಿರತಕ್ಕಂಥ ಎಲ್ಲ ಆಟಗಾರರಿಗೂ ಸೋಲು ಗೆಲುವು ಅಂತ ಯಾರು ಅದನ್ನ ಬೇರೆ ರೀತಿ ಅನುಭವಿಸದೆ ಬಂದಿರತಕ್ಕಂಥ ಎಲ್ಲ ಆಟಗಾರರಿಗೂ ಸಹ ಅಭಿನಂದನೆ ಸಲ್ಲಿಸಿ, ಸೋಲು ಗೆಲುವಿನ ಸೋಪಾನ ಅಂತ ಹೇಳಿ ಸೋತವರು ಮುಂದೆ ಗೆಲ್ಲಿ, ಗೆದ್ದವರು ಇನ್ನೂ ರಾಜ್ಯ ಮಟ್ಟಕ್ಕೆ ಹೋಗಿ ಉತ್ತಮ ಕ್ರೀಡಾಪಟುಗಳಾಗಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ.